ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದ್ರೆ ಹುಷಾರ್. ಬೆಳಗಾವಿಯಲ್ಲಿ ರೌಡಿಗಳಿಗೆ ಕಮಿಷನರ್ ವಾರ್ನಿಂಗ್ ಮಾಡಿದ್ದಾರೆ. ರಂಜಾನ್ ಹಬ್ಬದ ಪ್ರಯುಕ್ತ ರೌಡಿ ಶೀಟರ್ಗಳ ಪರೇಡ್ ನಡೆಸಿದ್ದಾರೆ yada martin Belagavi commissioner. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ತಾ ಇತ್ತು, ಬಟ್ ಈಗ ಅವರು ಬಂದು ಸ್ವಲ್ಪ ಬದಲಾವಣೆಗಳಾಗ್ತಾ ಇದ್ದಾವೆ. yada martin ಬಹಳ ಖಡಕ್ ಆಫೀಸರು. ಯಾಕಂದ್ರೆ ನೋಡ್ತಾ ಇದ್ದೀವಿ ಬೆಳಗಾವಿಯಲ್ಲಿ ಕೂಡ ನಾವು ಏನಾದ್ರು ಇಮಿಡಿಯೇಟ್ಲಿ ಅವರು ಸ್ಪಂದಿಸ್ತಾರೆ ಕೇಸಸ್ಗಳಿಗೆ. ರೌಡಿಗಳನ್ನ ಒಬ್ಬೊಬ್ಬರಾಗಿ ಕರೆತಂದು ಎಚ್ಚರಿಕೆಗಳನ್ನ ಕೊಟ್ಟಿದ್ದಾರೆ. ರೌಡಿಗಳ ಚಳಿ ಬಿಡಿಸಿದ್ದಾರೆ ಪೊಲೀಸ್ ಆಯುಕ್ತ yada martin. ಬೆಳಗಾವಿ ಮೈದಾನದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಕಮಕ್ ಕಿಮಕ್ ಅನ್ನಂಗಿಲ್ಲ, ಬಾಲ ಬಿಚ್ಚು ಹಂಗಿಲ್ಲ, ಬಾಲ ಕಟ್ ಮಾಡಿಬಿಡ್ತೀವಿ ಅಂತ ಹೇಳಿ yada martin ಎಲ್ಲ ರೌಡಿ ಶೀಟರ್ಗಳನ್ನ ಕರೆಸಿ ಪರೇಡ್ ಮಾಡಿದ್ದಾರೆ.
ವಾಪಸ್ ರಿಪೀಟ್ ಆಗ್ಲಾರ್ದ ಹೊಡೆದಾಟ ಸರ್. ಇಲ್ಲ ಸರ್, ಅದೊಂದೇ ಕೇಸ್ ಸರ್. ಸರ್, 7 ಮಂದಿ ಮೇಲೆ ಒಂದೇ ಕೇಸ್ ಮೇಲೆ ಆದ ಸರ್. ಬಿರಿಯಾನಿ ಪಾರ್ಸಲ್ ಹೋದಾಗ ಅವ್ರೇನೋ ಹೇಳಿದಂತ ರಾಡ್ ತಂದು ಬಿಡ್ತಾರೆ ಸರ್. ಕಸ್ಟಮರ್ ಇಲ್ಲ ಸರ್, ಇದು ಬೇರೆ ಸರ್. ಪಾರ್ಸಲ್ ಹೇಳ್ತಾರೆ ಸರ್, ಅಂಗಡಿಯಾರ ಸರ್, ಹೋಟ್ಲ್ಯಾರ ಸರ್, ಇವರು ವ್ಯಾಪಾರ ಮಾಡೋರು. ಗ್ಯಾಂಗ್ ಹೊಡ್ಯಾರ ಸರ್.
ಒಂದು ರೌಡಿ ರಿವ್ಯೂ ನಾನು ಕಂಡಕ್ಟ್ ಮಾಡಿದ್ದೀನಿ. ಸೊ ಇವತ್ತು ಟೋಟಲ್ ಆಗಿ ಸುಮಾರು 200 ರೌಡಿ ಶೀಟರ್ಸ್ ಬಂದಿದ್ದಾರೆ. ಈಗ ನಾನು ಅವ್ರ ಜೊತೆಗೆ ನಾನು ಸ್ವಲ್ಪ ಮಾತಾಡಿದ್ದೀನಿ, ಅವ್ರಿಗೆ ನಾನು ಸ್ವಲ್ಪ ಬುದ್ಧಿವಂತೆ ನಾನು ಹೇಳಿದ್ದೀನಿ. ಮತ್ತು ರಿವ್ಯೂ ಮಾಡಿದಾಗ ನನ್ನ ಗಮನ ಅದು ಬಂದಿದೆ, ಕೆಲವರು ರೌಡಿ ಶೀಟರ್ಸ್ ಈಗ 10 ವರ್ಷ ಮೇಲಕ್ಕಿಂತ ಅವ್ರ ಮೇಲೆ ಕೇಸ್ ಆಗಿದೆ, ಮತ್ತು ಅದೇ ನಂತರ ಮತ್ತೆ ಬೇರೆ ಯಾವುದು ಕೇಸಲ್ಲಿ ಯಾವುದು ಇನ್ವಾಲ್ವ್ಮೆಂಟ್ ಇಲ್ಲ. ಸೊ ಈ ಥರ ನಾನು ಇವತ್ತು ಆದೇಶ ಕೊಟ್ಟಿದ್ದೀನಿ that the rowdy sheet should be closed. So ಕೆಲವರು ಏರ್ ಮೂರ್ ಕೇಸಸ್ ಅಂದರೆ ರಿಪೀಟ್ ಅಫೆಂಡರ್ಸ್ ಕೂಡ ಕೆಲವರು ಇದ್ದಾರೆ, ಮತ್ತು ಜಾಸ್ತಿ ಬರೀ ಅವ್ರ ಮೇಲೆ ಬರೀ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. ಹಾಗಾಗಿ ನಾನು ಎಲ್ಲರಿಗೆ ನಾನು ಸ್ವಲ್ಪ ಅಡ್ವೈಸ್ ಅನ್ನು ಕೊಟ್ಟಿದ್ದೀನಿ. ಅವ್ರಿಗೆ ನಾನು ಹೇಳಿದೆ, ನೋಡಿ, ನೀವು ಕೆಲವು ವರ್ಷ ನಂತರ ನೀವು ಯಾವುದೋ ಕೇಸಸ್ದಲ್ಲಿ ಯಾವುದೋ ಇನ್ವಾಲ್ವ್ಮೆಂಟ್ ಇಲ್ಲ, ನಾನು ನಿಮ್ಮ ರೌಡಿ ಶೀಟ್ ನಾನು ಕ್ಲೋಸ್ ಮಾಡ್ತೀನಿ. ಮತ್ತು ಬಹುಶಃ ಬೇರೆ ರೌಡಿ ಶೀಟರ್ ಕೂಡ ಅವ್ರ ಎಕ್ಸಾಂಪಲ್ ಅವರು ಫಾಲೋ ಮಾಡ್ತಾ ಇದ್ರೆ ಮತ್ತೆ ಮುಂದೆ ಬೇರೆ ಕೇಸಸ್ಗಳಲ್ಲಿ ಯಾವುದೇ ಇನ್ವಾಲ್ವ್.